ಎಲ್ಲರಿಗೂ ನಮಸ್ತೆ. ಶ್ರೀನಾಥ ಪುಸ್ತಕಾಲಯ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ನಾವು ಇವತ್ತು ತುಂಬ ವಿಶಿಷ್ಟವಾದ ಒಂದು ಕಾದಂಬರಿನ ಪರಿಚಯ ಮಾಡ್ತಾ ಇದ್ದೀವಿ. ಈ ಕಾದಂಬರಿನ ಯಾಕೆ ಪರಿಚಯ ಮಾಡ್ತಾ ಇದ್ದೀನಿ ಅಂತಂದರೆ, ನೀವು ಕೂಡ ಇಂಥ ಕಾದಂಬರಿ ಒಂದ್ಸಲ ಓದಬೇಕು ಅಂತ. ಬಟ್ ಇದು ಕನ್ನಡ ಸಾಹಿತ್ಯದಲ್ಲೇ ತುಂಬ ಅದ್ಭುತವಾದ, ತುಂಬ ವಿಶಿಷ್ಟವಾದ ಮತ್ತು ಇನ್ನು ಇನ್ನು ಏನು ಹೇಳ್ಬೋದು ಅಂದರೆ ತುಂಬ ಯು ಅಂದರೆ ತುಂಬ ವಿಭಿನ್ನವಾದ ಕಾದಂಬರಿ ಅಂತಲೇ ಹೇಳ್ಬೋದು. ಬಟ್ ಹೇಳ್ತೀನಿ, ಯಾಕಂದರೆ ಈ ಕಾದಂಬರಿ ಕಾಣುತ್ತಲ್ವ, ಕುಸುಮಬಾಲೆ, ದೇವನೂರು ಮಹಾದೇವರವರು ಬರೆದು ಬರೆದು ಬರೆದಿರುವಂತಹ ಕುಸುಮಬಾಲೆ ಕಾದಂಬರಿ. ಈ ಕಾದಂಬರಿ ಇವರು ಬರೆದಿರುವ ಶೈಲಿ ಎಷ್ಟು ವಿಭಿನ್ನವಾಗಿದೆ ಮತ್ತು ವಿಶಿಷ್ಟವಾಗಿದೆ, ಮತ್ತು ಇವರು ಕಾದಂಬರಿ ಬರೀಬೇಕಾದ್ರೆ ತಗೊಂಡಿರುವಂಥ ಟ್ರಿಕ್ಸ್ ಇದೆ ಅಲ್ವಾ, ತುಂಬ ಅದ್ಭುತವಾಗಿದೆ. ಈ ಕಾದಂಬರಿ ಪ್ರಾರಂಭ ಆಗೋದು ಅಕ್ಕ ಮಹಾದೇವಮ್ಮ ಅಂತ ಒಬ್ಬರು ಬರ್ತಾರೆ. ಅಕ್ಕ ಮಹಾದೇವಮ್ಮ ಗ ಗಂಡ ಸತ್ತ ಮಾರನೇ ದಿನ ಅವ್ರ ತವ್ರ ಮನೆಗೆ ಆಸ್ತಿ ಭಾಗ ಕೇಳೋಕ್ಕೆ, ಅಂದರೆ ಯಾರಪ್ಪ ತವ್ರ ಮನೆ ಗಂಡನ ಮನೆಗೆ ಹೋಗ್ತಾರೆ ಆಸ್ತಿ ಭಾಗ ಕೇಳೋಕ್ಕೆ. ಬಟ್ಟು ಭಾವ ಬಸಪ್ಪ ಸ್ವಾಮಿ ಮತ್ತು ಮೈದುನ ಸಿಂಧೂರ ಇವ್ರನ್ನ ಆಚೆಗೆ ಬಿಡ್ತಾರೆ. ಅಂದರೆ ನೀನು ಗಂಡ ಸತ್ತ ಹನ್ನೆರಡು ತಿಂಗಳಾದ ಮೇಲೆ ಯಾರೋ ಒಲೆಯರನಿಗೆ ಹುಟ್ಟಿದ ಗರ್ಭಿಣಿಯೊಂದಿಗೆ ಬಂದಿದ್ದೀಯಾ ಅಂತಂದು ಆಚೆಗೆ ಬಿಡ್ತಾರೆ. ಅವಾಗ ಅವ್ರೇನು ಮಾಡ್ತಾರೆ, ಮನೆಯಿಂದ ಆಚೆಯಲ್ಲೇ ಒಂದು ಗುಡಿಸ್ಲು ಕಟ್ಕೊಂಡು, ಅಂದರೆ ಗೋಮಾಳದಲ್ಲಿ ಗುಡಿಸ್ಲು ಕಟ್ಟಿಕೊಂಡು ಬೆಳೀತಾರೆ, ಚೆನ್ನಾಗಿ ಬೆಳೀತಾರೆ. ಇವ್ರ ಮಗ ಯಾಡ, ಯಾಡನ ಮಗ ಬಂದ್ಬಿಟ್ಟು ಸೋಮಪ್ಪ ಸ್ವಾಮಿ, ಸೋಮಪ್ಪ ಸ್ವಾಮಿಯ ಮಗಳು ಕುಸುಮಬಾಲೆ. ಅಂದರೆ ಇದು ನಾಲ್ಕು ತಲೆಮಾರಿನ ಒಂದು ಕತೆ ಇದು. ಇಲ್ಲಿ ಕುಸುಮಬಾಲೆ ಮತ್ತು ಸ ಮತ್ತು ಇಲ್ಲಿ ಕುಸುಮಬಾಲೆ ಮತ್ತು ಚನ್ನ. ಚನ್ನ ಅಂದರೆ ಒಬ್ಬ ದಲಿತ ಸಮುದಾಯದ ಒಬ್ಬ ವ್ಯಕ್ತಿ, ಓಕೆನಾ. ಚನ್ನ ಇವ್ರು ಬಂದ್ಬಿಟ್ಟು ಮೇಲ್ಜಾತಿ, ಇವರು ಕೆಳಜಾತಿ ಅಂತ ಅವರು ಹೇಳ್ತಾ ಹೋಗ್ತಾರೆ, ಓಕೆನಾ. ಈ ಚನ್ನಗೂ ಕುಸುಮಬಾಲೆಗೂ ಇಲ್ಲಿ ಗುಪ್ತ ಸಂಬಂಧ ಇರುತ್ತೆ. ಈ ಗುಪ್ತ ಸಂಬಂಧ ಇವ್ರಿಗೆ ಗೊತ್ತಾದಾಗ ಏನಾಗುತ್ತೆ, ಸೋಮಪ್ಪ ಅವರು ಏನು ಮಾಡ್ತಾರೆ ಅಂದರೆ ಚನ್ನನ ಸಾಯಿಸ್ಬಿಡ್ತಾರೆ. ಅಂದರೆ ಮೇಲ್ಜಾತಿ ಅವರು ದಲಿತ ವ್ಯಕ್ತಿಯ ಚನ್ನನನ್ನು ಸಾಯಿಸ್ಬಿಟ್ಟಾಗ ಈ ಮರ್ಡರಾದ ಕೇಸಿನ ಸುತ್ತಮುತ್ತನೇ ಈ ಕಾದಂಬರಿ ಇದಾಗುತ್ತೆ, ಹೋಗುತ್ತೆ, ಓಕೆನಾ. ಅವ್ನು ಚೆನ್ನ ಅಂದರೆ ಚೆನ್ನ ಸತ್ತಿರೋದು ಯಾರಿಗೂ ಗೊತ್ತೇ ಆಗಲ್ಲ, ಬಟ್ ಅವ್ನು ಆ ಥರ ಸಾಯಿಸ್ಬಿಡ್ತಾರೆ. ಬಟ್ ಅವ್ರು ಗಾಳಿ ಸುದ್ದಿ ಎಬ್ಬಿಸ್ಬಿಟ್ಟಿರ್ತಾರೆ, ಚೆನ್ನ ಇನ್ನೂ ಬದುಕಿದ್ದಾನೆ, ಎಲ್ಲೋ ಮುಂಬೈಲಿದ್ದಾನೆ ಅಂತ. ಪಾಪ ಅವ್ರ ತಂದೆ ತಾಯಿ ಚೆನ್ನನ್ನ ಇನ್ನೂ ನಾಳೆ ಬರ್ತಾನೆ, ನಾಡಿದ್ದು ಬರ್ತಾನೆ ಅಂತ ಕಾಯ್ತಾ ಇರ್ತಾರೆ. ಬಟ್ ಆಮೇಲೆ ಇಲ್ಲಿ ನನಗೇನು ಗೊತ್ತಾ ಅನಿಸೋದು, ಈ ಕಾದಂಬರಿಲಿ ಕುಸುಮಬಾಲೆ ಮಾತಾಡೋದು ಒಂದೇ ಒಂದು ಮಾತು ಅಷ್ಟೇ, ಒಂದೇ ಒಂದು ಡೈಲಾಗ್ಸ್ ಅಷ್ಟೇ ಇದೆ ಅಲ್ಲಿ, ಮತ್ತಿನ್ನೇನು ಬರೆದಿಲ್ಲ ಅವ್ರ ಕವಿಗಳು. ಅಂದರೆ ಇದು ಒಂಥರ ಗದ್ಯ ಮತ್ತು ಪದ್ಯ ಎರಡು ಮಿಶ್ರಣ, ಅಂದರೆ ಒಂಥರ ಚಂಪು ಕಾವ್ಯ ರೀತಿಯಲ್ಲೇ. ಈಗ ಎಕ್ಸಾಂಪಲ್ ಹರಿಹರ ರಾಘವಾಂಕ ಅವ್ರು ಬರೆದಿರುವಂತಹ ಒಂಥರ ಯಾವುದಪ್ಪ ಅವ್ರ ಕಾವ್ಯಗಳು ನೋಡಿದ್ರೆ ಗೊತ್ತಾಗುತ್ತೆ, ಅವರು ಪದ್ಯ ಮತ್ತು ಗದ್ಯನ ಎರಡು ಮಿಕ್ಸ್ ಮಾಡಿಕೊಂಡು ಚಂಪು ಕಾವ್ಯ ಶೈಲಿಯಲ್ಲಿ ಬರೆದಿದ್ದಾರೆ. ಇದು ಒಂಥರ ಚಂಪು ಕಾವ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಇವರು ಯೂಸ್ ಮಾಡಿರೋ ಯೂಸ್ ಮಾಡಿರೋದು ಶೈಲಿ ಇದೆ ಅಲ್ವಾ, ಚಂಪು ಕಾವ್ಯ ಶೈಲಿಯಲ್ಲಿ ಇದೆ. ಆಮೇಲೆ ಮತ್ತೆ ಇಲ್ಲಿ ಅವರು ಕಥೆಯೊಳಗೆ ಬಳಸ್ಕೊಂಡಿರುವಂಥ ಟ್ರಿಕ್ಸ್ ಇದೆ ಅಲ್ವಾ, ಅದು ಅಂದರೆ ತಂತ್ರಗಳು ತುಂಬ ಚೆನ್ನಾಗಿದೆ. ಅಲ್ಲಿ ಒಂದು ಮಂಚ ಮಾತಾಡುತ್ತೆ, ಯಾರ ಜೊತೆ, ಸೋಮಪ್ಪನ ಜೊತೆ ಮಂಚ ಆಗಿರ್ಬೋದು, ಜ್ಯೋತಮ್ಮನವರು ಅಂತ ಬರ್ತಾರೆ ಅವರು. ಆಮೇಲೆ ಇಲ್ಲಿ ಬರೋ ಪಾತ್ರಗಳಂತ ತುಂಬ ಅಂದರೆ ನಮಗೆ ಈಗ ಅನಿಸುತ್ತೆ, ಓ ಸಮಾಜದಲ್ಲಿ ಇಂತಿಂಥ ಪಾತ್ರಗಳಿದೆ, ಅಂದರೆ ಇಂತಿಂಥ ವ್ಯಕ್ತಿಗಳು ಕೂಡ ಇರ್ತಾರ ಅಂತ. ಆಮಾಸ ಅಂತ ಬರ್ತಾನೆ. ಆಮಾಸ್ ನೀವು ಅದು ಇದು ಅಂದರೆ ಈ ಕಾದಂಬರಿನ ಓದಿ ಗೊತ್ತಾಗುತ್ತೆ ಆಮಾಸ್ ಅಂದರೆ ಯಾರು, ಅವನು ಮಾಡುವಂಥ ವೃತ್ತಿ ಏನು. ಗಾರ ಸಿದ್ಮವ ಅಂತ ಬರ್ತಾನೆ, ಅವನು ಮಾಡುವಂಥ ಒಂದು ಏನು ಅಂದರೆ ಅವ್ನು ಮಾಡೋಂಥ ವೃತ್ತಿ ಏನು, ಇದೆಲ್ಲ ಅವರು ಚೆನ್ನಾಗಿ ಕಟ್ಕೊಡ್ತಾ ಹೋಗ್ತಾರೆ. ಆಮೇಲೆ ಚೆನ್ನ ದಲಿತ ಸಮುದಾಯ ವ್ಯಕ್ತಿ ಆದರೂ ಕೂಡ ಅವನೊಬ್ಬ ಶಿಕ್ಷಣ ಪಡ್ಕೊಂಡಂಥ ವ್ಯಕ್ತಿ, ಇಲ್ಲಿ ನಾವು ಗಮನಿಸಬೇಕು. ಆಮೇಲೆ ಇಲ್ಲಿ ನಾಗರಾಜ ಅಂತ ಒಬ್ಬನು ಬರ್ತಾನೆ. ಅವನು ನಾಗರಾಜ ಆಗಿನ ಸಮಾಜದಲ್ಲಿ ಜೀತ ಪದ್ಧತಿ ಜಾಸ್ತಿ ಇರಬೇಕಾದ್ರೆ ಅದನ್ನು ಮಟ್ಟಾಕ್ಬೇಕಂತ ದಲಿತ ಸಂಘರ್ಷ ಸಮಿತಿನ ಕಟ್ಕೊಂಡು ಅದ್ರ ವಿರುದ್ಧ ಅವನು ಹೋರಾಟ ಮಾಡ್ತಾ ಇರ್ತಾನೆ ನಾಗರಾಜ ಅನ್ನೋ ಒಬ್ಬ ವ್ಯಕ್ತಿ. ಆಮೇಲೆ ಈ ಕಥೆಯಲ್ಲಿ ನನಗೇನು ಇಷ್ಟ ಆಗುತ್ತೆ ಅಂತಂದರೆ, ಇಲ್ಲಿಗೆ ಅವರೊಂದು ಈಗ ಏನಾಗುತ್ತೆ ಅಂತಂದರೆ, ಚೆನ್ನ ಸತ್ತೋಗ್ಬಿಟ್ಟಿದ್ದಾನೆ. ಚೆನ್ನ ಸತ್ತೋದಾಗ ಅವ್ರ ತಂದೆ ತಾಯಿ ಕಾಯ್ತಾ ಇರ್ತಾರೆ, ಚೆನ್ನ ನಾಳೆ ಬರ್ತಾನೆ, ನಾಡಿದ್ದು ಬರ್ತಾನೆ ಅಂತ. ಪಾಪ ಇಲ್ಲೊಂದು ಮಾತು ಬರುತ್ತೆ, ಆ ಆ ಮಾತು ಹೆಂಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಏನಂದರೆ ಏನಿಲ್ಲ, ನಾಳೆ ಬರ್ತಾನೆ ನಾಡಿದ್ದು ಬರ್ತಾನೆ ಕಾಯ್ತಾ ಇರ್ಬೇಕಾದ್ರೆ ಅವ್ರಿಗೆ ತಂದೆ ತಾಯಿ ಏನು ಅನಿಸುತ್ತೆ, ಎಲ್ಲೋ ಮುಂಬೈಲಿದ್ದಾನೆ, ಮುಂಬೈಗೆ ಹೋಗಬೇಡ ಅಂದಾಗ ಹೆಂಡ್ತಿ ತಂದೆ ಅಂತಾನೆ ಬೇಡ ಹಂಗೆಲ್ಲ ಹೋಗ್ಬಾರ್ದು, ಬರ್ತಾನೆ, ಬರದೆ ಸಂಬಂಧ ಅನ್ನೋದು ದೊಡ್ಡದು ಕಣ ಅಂತ. ಅಂದರೆ ಇಲ್ಲಿ ಸಂಬಂಧ ಅನ್ನೋದು ದೊಡ್ಡದು, ಬಂದೇ ಬರ್ತಾನಂತ ಅಲ್ಲೊಂದು ಅವರು ಒಂದು ಭರವಸೆ ಮಾತಾಡ್ತಾರಲ್ಲ, ಅದು ತುಂಬ ಚೆನ್ನಾಗಿದೆ ಇಲ್ಲಿ. ಒಬ್ಬ ಅಂದರೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ಸಂಬಂಧ ಅಂದರೆ ಅದು ಇಲ್ಲಿ ಅಂದರೆ ಅಲ್ಲಿ ಕವಿಗಳು ಇವರು ಇಲ್ಲಿ ಬಳಸಿರೋ ಭಾಷೆ ಇದೆಯಲ್ಲ, ಇದು ಚಾಮರಾಜನಗರ ಮತ್ತು ಮೈಸೂರು ಭಾಗದಲ್ಲಿ ಮಾತಾಡುವಂಥ ಸೊಗಡಿದೆಯಲ್ವ, ಅದೇ ಥರ ಇಲ್ಲಿ ಅದನ್ನು ಅವರು ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ. ಹಂಗಿದೆ ಅಂದರೆ ಏನು ಮಾತಾಡ್ತಾರೋ ಅದನ್ನೇ. ಅಂದರೆ ಇದೊಂಥರ ಮಲೆನಾಡು ಕಡೆ ಮಾತಾಡೋ ಭಾಷೆಯಲ್ಲ ಇದು. ನಾವು ಅಂದರೆ ನಮಗೆ ಸ್ಟಾರ್ಟಿಂಗ್ ಓದೋಕ್ಕಿದ್ದು ನಮಗೆ ಅರ್ಥನೂ ಆಗಲ್ಲ, ಒಂಥರ ಇದು ತುಂಬ ವಿಭಿನ್ನವಾಗಿದೆ. ಒಂದು ಮೂರು ಸಲ ಆದರೂ ಈ ಕಾದಂಬರಿನ ಓದಿ ನೀವು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ಇಲ್ಲಿ ಒಂದೇ ವಿಚಾರನ ಹೇಳ್ತಾ ಇದ್ರಂತೆಲ್ಲ, ಹ್ಞೂ ಇಲ್ಲ, ತುಂಬ ಈ ಅಂದರೆ ಇವರು ಯಾವುದನ್ನೇ ಅವರು ನಿರ್ಧಾರ ಮಾಡೋಕೆ ಹೋಗಲ್ಲ, ಅವರು ನಮಗೆ ನಿರ್ಧಾರ ಮಾಡ್ತಾರೆ. ಅಂದರೆ ನಾವು ಅದು ಡಿಸೈಡ್ ಮಾಡ್ಬೇಕು ಅದು ಸರಿನಾ ತಪ್ಪಾ ಅಂತ. ಇವರು ಸರಿ ತಪ್ಪು ಅಂತ ಡಿಕ್ಲೇರ್ ಮಾಡಿ ಹೇಳಲ್ಲ ಇವರು, ನಮಗೆ ಅದನ್ನು ಬಿಡ್ತಾರೆ. ನೀವೇ ನೋಡಿ ಈ ಥರ ಪರಿಸ್ಥಿತಿ ಆಗಿದೆ, ಇದಕ್ಕೆ ನೀವು ಏನಂತೀರ ಅಂತ ಅವರು ಕವಿಗಳು ನಮ್ಮ ಅದನ್ನು ನಮ್ಮ ಹತ್ರ ತೆರೆದಿಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಒಂದು ಏನ ನಾನು ಒಂದು ನಿಮಗೆ ಇಲ್ಲಿ ಪದ್ಯ ಹೇಳ್ತೀನಿ. ಇಲ್ಲಿ ಇಲ್ಲಿ ಈಗ ನೋಡಿ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೊಳ್ಳಿ. ಚೆನ್ನ ಸತ್ತೋಗಿದ್ದಾನೆ, ಕುಸುಮಬಾಲೆ ಅವ್ರಿಗೆ ಈಗ ಒಂದು ಮಗುವಾಗಿದೆ, ಅಳ್ತಾ ಇದ್ದಾರೆ. ಅವ್ರ ತಮ್ಮ ಸಮಾಧಾನ ಮಾಡ್ತಾ ಇದ್ದಾನೆ, ಬಟ್ ಸಮಾಧಾನ ಮಾಡ್ಕೊಳ್ತಾ ಇಲ್ಲ. ಅದು ಸಮಾಧಾನ ಮಾಡ್ಕೊಳ್ತಿಲ್ಲ, ಜೋರು ಅಳ್ತಾ ಇದ್ದಾರೆ. ಬಟ್ ಸೋಮಪ್ಪ ಅನ್ಕೊಂಡ್ಬಿಟ್ಟಿದ್ದಾನೆ, ಏನೋ ಅವರಿಗೆ ಹುಚ್ಚಿಡ್ದು ಬಿಟ್ಟಿದೆ, ದೆವ್ವ ಪಿಶಾಚಿ ಏನೋ ಬಡ್ಕೊಂಡ್ಬಿಟ್ಟಿದೆ ಕುಸುಮಬಾಲೆಗೆ ಅಂತಂದು ಮಾಂತ್ರಿಕರನ್ನ ಪೂಜಾರಿಗಳನ್ನೆಲ್ಲ ಕರೆಸ್ತಾರೆ. ಕರೆಸ್ಬಿಟ್ಟು ಕೊನೆಗೆ ಏನಾಗುತ್ತೆ ಅಂತಂದು ನಾನು ಹೇಳ್ತೀನಿ. ಆಮೇಲೆ ಅವರು ಕುಸುಮಬಾಲೆ ಮಾತಾಡುವಂಥ ಒಂದೇ ಒಂದು ಪದ ಯಾವುದು ಅಂತ ನಾನು ಅಂತ ಹೇಳ್ತೀನಿ. ಅಂದರೆ ನನಗೆ ನಮ್ಗೆ ಏನು ಅನ್ಸುತ್ತೆ ಅಂತಂದರೆ, ಈಗೂ ಕೂಡ ಕಾದಂಬರಿನ ಬರಿಬೋದಾ ಅಂತ ಒಬ್ಬ ಲೇಖಕ ಈಗೂ ಅಂದರೆ ಈ ಥರ ಎಲ್ಲ ತಗೊಂಡು, ಅಂದರೆ ಅದು ತಂತ್ರಗಳಾಗಿರ್ಬೋದು, ಅವ್ರು ಬಳಸಿರೋ ಟ್ರಿಕ್ಸು, ಆಮೇಲೆ ಅಲ್ಲಿ ಮಾಹಿತಿ, ಈ ಥರ ಒಂದು ಕಾದಂಬರಿನ ಬರಿಬೋದು ಅಂದರೆ ಇಂಥ ಶೈಲಿಯಲ್ಲೂ ಕೂಡ ಕಾದಂಬರಿನ ಬರಿಬೋದು ಒಬ್ಬ ಲೇಖಕ ಅಂತ ನನಗೆ ಅನ್ನಿಸ್ತು. ಬಟ್ ನನಗೆ ಫಸ್ಟಿಗೆ ಓದಬೇಕಾದ್ರೆ ಏನೂ ಅರ್ಥ ಆಗಲಿಲ್ಲ. ನಾನಿದೊಂದು ತುಂಬ ಸಲನೂ ಓದಿದ್ದೀನಿ. ಇಲ್ಲಿ ನೋಡಿ, ಓಕೆನಾ, ಇಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಎಲ್ಲ ಊರೂರು ಸುತ್ತಿನ ಮಾಂತ್ರಿಕರೆಲ್ಲ ಬರ್ತಾ ಇದ್ದಾರೆ. ಅವ್ರು ನೋಡಿ ಹೆಂಗೆ ಹೇಳ್ತಾರೆ, ಊರು ಸುತ್ತಿನ ಮಾಂತ್ರಿಕರು ಓಡೋಡಿ ಬಂದಾರು ಎಷ್ಟೋ ಜನ, ಅವರು ನಾಗಬೆತ್ತದಲ್ಲಿ ಒಡೆದಾಗ ಮುರಿತಲ್ಲೋ ಆ ನಾಗಬೆತ್ತವು, ಅವರು ಹಸಿಬಾಣತಿ ಕೂದಲ್ನಾಗ ಮುಷ್ಟೆಯಲ್ಲಿ ಹಿಡಿಯಲು ಆ ಇಡೀ ಮುಷ್ಟುಗ ಎಂಟು ಇಡೀ ಕೂದಲಾಗ ಕಿತ್ತು ಬಂದು ಆ ಗಾಳಿ ಮಾತಿನ ವೃತ್ತಾವು ಅವ್ರಿಗ ಸಿಕ್ಕದೆ ಮುಂದೂಕ. ಕೊಳ್ಳೇಗಾಲದ ಮಾಂತ್ರಿಕರು ಓಡೋಡಿ ಬಂದಾರು ಎಂಟೋ ಜನ, ಅವರು ನಾಗಬೆತ್ತದಲ್ಲಿ ಒಡೆದಾಗ ಮುರಿತಲ್ಲೋ ಆ ನಾಗಬೆತ್ತವು. ಅವರು ಹಸಿಬಾಣತಿ ಕೂದಲ್ನಾಗ ಮುಷ್ಟಾಲಿ ಹಿಡಿಯಲು ಆ ಇಡೀ ಮುಷ್ಟಿಗ ಹದಿನಾರು ಹಿಡಿ ಕೂದಲ್ನಾಗ ಕಿತ್ತು ಬಂದು ಆ ಗಾಳಿ ಮಾತಿನ ಅವರತಾವು ಅವ್ರಿಗೆ ಸಿಕ್ಕದೆ ಮುಂದೂಕ. ಮಲಯಾಳದ ಮಾಂತ್ರಿಕರು ಓಡೋಡಿ ಬಂದಾರು ಎಂಟೋ ಜನ, ಅವರು ನಾಗಬೆತ್ತದಲ್ಲಿ ಒಡೆದಾಗ ಮುರಿತಲ್ಲೋ ಆ ನಾಗಬೆತ್ತವು. ಅವರು ಹಸಿಬಾಣತಿ ಕೂದಲ್ನಾಗ ಮುಷ್ಟಿಯಲ್ಲಿ ಹಿಡಿಯಲು ಆ ಇಡೀ ಮುಷ್ಟಿಗ ಮೂವತ್ತೆರಡು ಇಡೀ ಕೂದಲ್ನಾಗ ಕಿತ್ತು ಬಂದು ಆ ಗಾಳಿ ಮಾತಿನ ಅರುತಾವು ಅವ್ರಿಗೆ ಸಿಕ್ಕದೆ ಮುಂದೂಕ. ದೇಶ ದೇಶದ ಮಾಂತ್ರಿಕರು ಓಡೋಡಿ ಬಂದರು ಎಂಟೋ ಜನ, ಬಂದವ್ರಿಗ ಕೂದಲು ಇಲ್ಲದ ಕುಸುಮಾಳ ತಲುವ ಕಂಡು ಕೈ ಕಟ್ಟಿತಲ್ಲೋ. ಬಂದವ್ರಿಗ ಕುಸುಮಾಳ ಗಾಳಿ ಮಾತಿನ ಅರುತಾವು ಸಿಕ್ಕದೆ ಬಾಯಿ ಕಟ್ಟಿತಲ್ಲೋ. ಆ ಓದಿಲ್ಲದ ಕುಸುಮಾಳು I want to be in my home ಅಂತಾಳಲ್ಲೋ. ಅಂದರೆ ಅವರು ಕುಸುಮಬಾಲೆಯಲ್ಲಿ ಹೇಳ್ತಾ ಇದ್ದಾರೆ I want to be in my home. ಅವ್ರು ಒಂದೇ ಒಂದು ಪದ ಬಳಸಿದ್ದಾರೆ ಅಷ್ಟೇ. ಮತ್ತು ಅಂದರೆ ಕುಸುಮಬಾಲೆ ಮಾತಾಡೋ ಒಂದೇ ಒಂದು ಪದ ಅಷ್ಟೇ, ಮತ್ತು ಇನ್ನೇನು ಮಾತಾಡಲ್ಲ ಅಂತ ವಿಶಿಷ್ಟವಾದ ಈ ಕಾದಂಬರಿ. ಅಂದರೆ ಇದು ಕಾದಂಬರಿ ಅವ್ರು ನೋಡಿ ಹೆಂಗೆ ಕಟ್ಕೊಡ್ತಾ ಹೋಗ್ತಾರೆ, ಅಲ್ಲಿ ಆಗ್ತಿರುವಂಥ ಮೌಢ್ಯತೆನ ಅವರು ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ಬಟ್ ಚೆನ್ನಾಗಿದೆ, ನೀವು ಕೂಡ ಓದಿ. ಒಂದ್ಸಲ ಅಂತೂ ಓದಿದ್ರೆ ಅರ್ಥ ಆಗಲ್ಲ, ಒಂದು ಮೂರ್ನಾಲ್ಕು ಸಲ ಆದರೂ ನೀವು ಓದಲೇಬೇಕು. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಈ ಕಾದಂಬರಿಯಲ್ಲಿರುವಂಥ ಒಂದೇ ವಿಷಯ ಇಲ್ಲ, ತುಂಬ ಅಂದರೆ ಒಂದು ಐವತ್ತಕ್ಕೂ ಮೀರಿದ ವಿಷಯಗಳಿದೆ ಇದರಲ್ಲಿ. ನಾನು ನಿಮಗೆ ಏನೋ ಒಂದು ಸಿಂಪಲಾಗಿ ಅಂದರೆ ಇದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಮೂಡಿಸ್ತೀನಿ ಅಷ್ಟೇ, ಓದೋದೆಲ್ಲ ನಿಮ್ಮದೇ, ನೀವು ಓದಬೇಕಂತ ಹೇಳುತ್ತಾ. ಆಮೇಲೆ ಇನ್ನೊಂದು ಏನಂದರೆ, ನಿಮಗೆ ಯಾವುದಾದ್ರೂ ಒಂದು ಪುಸ್ತಕ ಪರಿಚಯ ಮಾಡಿ ಅಂತ ಏನಾದರೂ ಕೇಳಿದರೆ ಖಂಡಿತ ಪರಿಚಯ ಮಾಡ್ತೀನಿ. ನೀವು ಯಾವ ಪುಸ್ತಕ ಪರಿಚಯ ಮಾಡ್ಬೇಕಂತ ನೀವು ಕಮೆಂಟಲ್ಲಿ ನನಗೆ ಕಮೆಂಟ್ ಮಾಡಿ, ಇಂತಿಂಥ ಪುಸ್ತಕ ಪರಿಚಯ ಮಾಡಿ ಅಂದರೆ ನಾನು ಖಂಡಿತ ಪರಿಚಯ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಆಯಿತು, ಇನ್ನು ಇನ್ನು ಹೊಸ ಪುಸ್ತಕದೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಇನ್ನೂ ಹೊಸ ಪುಸ್ತಕ ನಿಮ್ಮ ಮುಂದೆ ಪರಿಚಯ ಮಾಡ್ತೀನಿ ಅಂತ ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.